Hi friends, welcome to my YouTube channel. Friends, ಸಂಚಿಕೆ ಆರಂಭದಲ್ಲಿ ಸೂರ್ಯ ಮೀನಾ ಮೊದಲನೇ ವರ್ಷದ ಆ್ಯನಿವರ್ಸರಿಗೆ ಅಂತ ರವಿ ಶ್ರುತಿ ದೊಡ್ಡದಾದ ಕೇಕನ್ನು ತಂದಿರುತ್ತಾರೆ. ಆಗ ಮನೋಜಲ್ಲೇ ರವಿ, ಇಷ್ಟು ದೊಡ್ಡ ಕೇಕ್ ಯಾಕೋ ತಂದೆ, ಕೋಲ್ಡ್ ಕೇಕ್ ಆದರೆ ಕರ್ಗೋಗುತ್ತೆ, ಇಷ್ಟು ದೊಡ್ಡ ಕೇಕ್ನ ಇಡೋಕ್ಕೆ ಫ್ರಿಜ್ಗೆ ಆಗೋಲ್ಲ, ಸರಿ ಬೇಗ ಬೇಗ ಕಟ್ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ, ಮನೋಜ್ ಸ್ವಲ್ಪ ಸುಮ್ಮನಿರಿ, ಏನು ಕೇಕ್ನ ನೋಡೇ ಇಲ್ಲ ಅನ್ನೋ ಥರ ಆಡ್ತಿದ್ದೀರಲ್ಲ ಅಂತಾಳೆ. ಆಗ ಶ್ರುತಿ ತಾಯಿ ಶೀಲಾ ಬರ್ತಾರೆ. ನಂತರ ಶೀಲಾರವರು ಮೀನಾ ಹತ್ರ ಬರ್ತಾರೆ. ಏನು ಮೀನಾ, ತುಂಬ ಖುಷಿ ಆಗ್ತಾ ಇದೆ, ಒಂದು ವರ್ಷ ಮುಗ್ದೇ ಹೋಯ್ತು, ನೀವಿಬ್ಬರು ಒಟ್ಟಿಗೆ ಇದ್ದೀರಲ್ಲ ಅದೇ ಸಂತೋಷ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕುಸುಮ ಮತ್ತು ಕನಕ ಬರ್ತಾರೆ. ಆಗ ಶಾಂತಿ ಅವರಿಬ್ಬರನ್ನು ನೋಡಿ, ಏನು ಜನನೋ ಏನೋ, ಬಿಟ್ಟಿ ಅಂತ ಅಂದರೆ ಸಾಕು ಬಂದು ವಕ್ರಿಸ್ಕೊಂಡ್ ಬಿಡ್ತಾರೆ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ರಂಗನಾಥ್ ಅವರು, ಲೇ ಶಾಂತಿ, ನಿನ್ನ ಬಾಯಿನೋ ಅಥವಾ ಬಚ್ಚಲೆ, ಒಳ್ಳೆ ಮಾತು ಬರಲ್ವೇನೆ ನಿನಗೆ, ಒಳ್ಳೆ ದಿನ ಇವತ್ತು, ಬಾಯಿ ಮುಚ್ಕೊಂಡಿರ್ಬೇಕಂತಾರೆ. ಶಾಂತಿ ಶೀಲಾ ಹತ್ರ ಹೋಗಿ, ಬೀಗ್ರೆ ನೀವು ಬರ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ, ತುಂಬ ಖುಷಿ ಆಯಿತು ನೀವು ಬಂದಿದ್ದು, ಯಾರು ಬರ್ತಾರೋ ಬಿಡ್ತಾರೋ ನಿಮ್ಮಂಥವ್ರು ನಮ್ಮನೆಗೆ ಬರಲೇಬೇಕು ಅಂದಾಗ ಈ ಕಡೆ ಸೂರ್ಯ, ಅಯ್ಯೋಯ್ಯೋ ಇವ್ರು ಬೇರೆ ಬಂದಿದ್ದಾರಾ, ಹಾಗಾದರೆ ಎಲ್ಲರೂ ಇವರಿಂದ ಸ್ವಲ್ಪ ದೂರ ನಿಂತ್ಕೊಳ್ಳಿ, ಇಲ್ಲ ಅಂದರೆ ಆಮೇಲೆ ಚೈನು ಉಂಗುರ ಕಳೆದೋಯ್ತು ಅಂತ ನಮ್ಮ ಮೇಲೇ ಆರೋಪ ಮಾಡಿಬಿಡ್ತಾರೆ ಅಂತ ಹೇಳ್ತಾನೆ. ಆಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ರಂಗನಾಥ್ ಅವರು, ಲೇ ಸೂರ್ಯ ಯಾಕೋ ಅದ್ರ ಬಗ್ಗೆ ಮತ್ತೆ ಮತ್ತೆ ಮಾತಾಡ್ತಾನೆ ಇರ್ತೀಯಾ, ಹೋದ ಫಂಕ್ಷನ್ನಲ್ಲಿ ಆಗಿದ್ದು ಈ ಫಂಕ್ಷನ್ನಲ್ಲಿ ಮುಗ್ದೋಗ್ಲಿ ಅಂತ ನಾನೇ ಶ್ರುತಿಗೆ ಹೇಳಿದ್ದು, ನಿಮ್ಮ ಅಪ್ಪ ಅಮ್ಮನ ಬರೋಕೆ ಹೇಳಮ್ಮ ಅಂತ, ಅದಕ್ಕೆ ಬಂದಿದ್ದಾರೆ ಅಂತ ಹೇಳಿದಾಗ ಶೀಲಾ, ಪರವಾಗಿಲ್ಲ ಬೀಗ್ರೆ, ಆವಾಗ ಏನೋ ಆಗಬಾರ್ದು ಆಗೋಯ್ತು, ಪರವಾಗಿಲ್ಲ ಬಿಡಿ ಅಂದಾಗ ರಂಗನಾಥ್ ಅವರು, ನಿಮ್ಮನೆಯವರು ಬಂದಿಲ್ವೇನಮ್ಮ ಅಂತಾರೆ. ಅದಕ್ಕೆ ಶೀಲಾ, ಇಲ್ಲ ಬಂದಿಲ್ಲ, ಅವರಿಗೇನೋ ಕೆಲಸ ಇದೆ, ಬೇರೆ ಊರಿಗೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ನಂತರ ಮೀನಾ ಹತ್ರ ಹೋಗಿ, ಹೋದ್ಸಲ ಫಂಕ್ಷನ್ನಲ್ಲಿ ಆಗಿದ್ದನ್ನೆಲ್ಲ ಮರ್ತ್ಬಿಡಮ್ಮ, ಏನೋ ಕೆಟ್ಟಗಳಿಗೆ ಆಗಿದ್ದು ಆಗೋಯ್ತು, ಎಷ್ಟೇ ಆದರೂ ನಾವೆಲ್ಲ ಒಂದೇ ಕುಟುಂಬದರಲ್ವಾ ಅಂತ ಹೇಳಿ ನಿನಗೆ ಅಂತ ಈ ಗಿಫ್ಟ್ನ ತಂದಿದ್ದೀನಿ ತಗೊಳಮ್ಮ ಅಂತಾರೆ ಶೀಲಾ. ಆಗ ಶಾಂತಿ, ಏನು ಬೀಗ್ರೆ ಅದು, ಏನು ಗಿಫ್ಟ್ ತಂದಿದ್ದೀರಾ ಅಂದಾಗ ಶೀಲಾ, ಮೀನಾಗೋಸ್ಕರ ಚಿನ್ನದ ಬಳೆ ತೊಗೊಂಡು ಬಂದಿದ್ದೀನಿ, ಮೀನಾ ಕೂಡ ನನ್ನ ಮಗಳು ಥರನೇ ಅಲ್ವಾ ಅಂತಾಳೆ. ಆಗ ಶಾಂತಿ, ಬೇರೆಯವ್ರ ಮಕ್ಕಳಿಗೂ ಚಿನ್ನ ತರೋ ಅಂತ ಚಿನ್ನದಂಥ ಮನಸ್ಸು ನಿಮ್ಮದು, ಆದರೆ ಏನು ಮಾಡೋದು, ಕೆಲವರು ಅವರು ಅವ್ರ ಸ್ವಂತ ಮಗಳಿಗೂ ಏನೂ ತರಲ್ಲ ಅಂತ ಕುಸುಮ ಮುಖ ನೋಡಿ ಹೇಳ್ತಾರೆ. ಅದನ್ನೆಲ್ಲ ಕೇಳಿ ಕುಸುಮಗೆ ತುಂಬ ಬೇಜಾರಾಗುತ್ತೆ. ಈ ಕಡೆ ಶೀಲಾ ಮೀನಾಗೆ ಚಿನ್ನದ ಬಳೆಗಳನ್ನು ಕೊಡೋದಕ್ಕೆ ಅಂತ ಹೋದಾಗ ಮೀನಾ, ಅಯ್ಯೋ ಆಂಟಿ ನನಗೆ ಬೇಡ ಅಂದಾಗ ಶೀಲಾ, ಗಿಫ್ಟ್ ಅಂತ ಕೊಡ್ತಾ ಇದ್ದೀನಿ, ಬೇಡ ಅನ್ಬಾರ್ದಮ್ಮ, ತಗೋ, ನೀನು ಕೂಡ ನನ್ನ ಮಗಳಿದ್ದಂಗೆ ತಗೋ ಅಂತಾರೆ. ಆಗ ಮೀನಾ ಬಳೆಗಳನ್ನು ತಗೊಂಡು, ತುಂಬ ಚೆನ್ನಾಗಿದೆ ಆಂಟಿ ಬಳೆ ಅಂತ ಹೇಳಿ ಶ್ರುತಿ ಹತ್ತಿರ ಹೋಗಿ, ಶ್ರುತಿ ನಿಮ್ಮ ಕೈ ಕೊಡಿ ಅಂತಾಳೆ. ಕೈಗೆ ಬಳೆಗಳನ್ನು ಹಾಕೋದಕ್ಕೆ ಹೋಗ್ತಾಳೆ. ಆಗ ಶ್ರುತಿ, ಅಯ್ಯೋ ಮೀನಾ ಅವರೇ, ಅದು ನಿಮಗೆ ತಂದಿರೋದು, ನೀವೇ ಹಾಕ್ಕೊಳ್ಳಿ ಅಂದಾಗ ಮೀನಾ, ಇಲ್ಲ ಶ್ರುತಿ, ಇದು ನಿಮ್ಮ ಕೈಗೆ ಚೆನ್ನಾಗಿದೆ ಅಂತ ಹೇಳಿ ಶ್ರುತಿ ಕೈಗೆ ಬಳೆ ಹಾಕಿ ಬರ್ತಾಳೆ ಮೀನಾ. ಅದನ್ನು ನೋಡಿ ಎಲ್ಲರಿಗೂ ಶಾಕ್ ಆಗಿ ನೋಡ್ತಿರ್ತಾರೆ. ಆಗ ರಂಗನಾಥ್ ಅವರು, ಲೇ ಶಾಂತಿ ನೋಡ್ದೇನೆ, ತನಗೆ ಸಿಕ್ಕ ವಸ್ತುನ ಬೇರೊಂದು ಹೆಣ್ಣು ಮಗಳಿಗೆ ಕೊಡೋ ಅಂಥ ಮನಸ್ಸು ನಮ್ಮ ಮೀನಾಗೆ ಇರೋದು.
ಮನೆ ಸೊಸೆ ಅಂತ ಇದ್ದರೆ ಹೀಗೆ ಇರಬೇಕು ಅಂತ ಹೇಳ್ತಾರೆ. ಆಗ ಶೀಲಾ, ಮೀನಾ ಇದು ನನಗೆ ಅಂತಲೇ ತಗೊಂಡಿದ್ದು ಅಂದಾಗ ಮೀನಾ, ಪರವಾಗಿಲ್ಲ ಆಂಟಿ, ನಾನು ಯಾವತ್ತೂ ಚಿನ್ನಕ್ಕೆ ಇಷ್ಟಪಟ್ಟವಳಲ್ಲ, ನನಗಿಂತ ಈ ಬಳೆ ಶ್ರುತಿಗೆ ಚೆನ್ನಾಗಿ ಇದೆ ಅಂತಾಳೆ. ಆಗ ಸೂರ್ಯ, ನೀವೇ ತಾನೇ ಹೇಳಿದ್ದು ಮೀನಾನ ನಿಮ್ಮ ಮಗಳು ಥರ ಅಂತ, ಅದಕ್ಕೆ ಮೀನಾ ತನ್ನ ತಂಗಿಗೆ ಹಾಕಿದ್ದಾಳೆ ಅಂತ ಅಂದಾಗ ಶೀಲಾ ಕೋಪ ಮಾಡ್ಕೊತಾಳೆ. ನಂತರ ರಂಗನಾಥ್ ಅವರು, ಈಗ ಟೈಮ್ ಆಯಿತು, ಬೇಗ ಕಟ್ ಮಾಡಿ ಕೇಕ್ನ ಅಂತ ಹೇಳ್ತಾರೆ. ಆಗ ಮೀನಾ ಸೂರ್ಯ ಕೇಕ್ ಕಟ್ ಮಾಡ್ತಾರೆ. ಕೇಕ್ನ ಶೀಲಾಗೆ ಕೊಡೋಕೆ ಅಂತ ಹೋಗ್ತಾರೆ. ಆಗ ಶೀಲಾ, ನಾನು ಕೇಕ್ ತಿನ್ನಲ್ಲ ಅಂತ ಹೇಳಿ ನಾನಿನ್ನು ಬರ್ತೀನಿ ಬೀಗ್ರೆ ಅಂತ ಶಾಂತಿ ಹತ್ತಿರ ಹೇಳಿ ಹೋಗ್ತಾಳೆ. ಈ ಕಡೆ ಶ್ರುತಿ ಮತ್ತು ರವಿ ಮೀನಾ ಮತ್ತು ಸೂರ್ಯನಿಗೆ ವಿಶ್ ಮಾಡಿ ಫೋಟೋ ಫ್ರೇಮ್ ಮಾಡಿಸಿ ಗಿಫ್ಟ್ ಕೊಡ್ತಾರೆ. ಅದನ್ನು ನೋಡಿ ಸೂರ್ಯ ಮತ್ತು ಮೀನಾ ತುಂಬ ಖುಷಿ ಪಡ್ತಾರೆ. ತುಂಬ ಚೆನ್ನಾಗಿದೆ ಶ್ರುತಿ ಫೋಟೋ, ನಮಗೋಸ್ಕರ ಇದನ್ನೆಲ್ಲ ಮಾಡಿರೋದಕ್ಕೆ ತುಂಬ thanks ಅಂತ ರವಿ ಶ್ರುತಿಗೆ ಮೀನಾ ಸೂರ್ಯ ಹೇಳ್ತಾರೆ. ನಂತರ ಶ್ರುತಿ, ಈಗ ವಿಡಿಯೋ ಮಾಡ್ತೀನಿ, ಈ ಜೋಡಿ ಬಗ್ಗೆ ಎಲ್ಲರೂ ಒಂದೊಂದು ಒಳ್ಳೆ ವಿಷಯ ಹೇಳಬೇಕು, ನಿಮಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಹೇಳಿದ್ರೆ ಸಾಕು ಅಂತ ವಿಡಿಯೋ ಮಾಡ್ತಾಳೆ. ನಂತರ ಮನೋಜನ ಹತ್ತಿರ ಬಂದು ನೀವೇ ಮೊದಲು ಶುರು ಮಾಡಿ ಅಂತಾಳೆ. ಆಗ ಮನೋಜ, ನಾನೇನು ಹೇಳಲಿ ಇವ್ರ ಬಗ್ಗೆ, ಹ್ಯಾಪಿ ಆ್ಯನಿವರ್ಸರಿ ಅಷ್ಟೇ, ಇಬ್ಬರು ಚೆನ್ನಾಗಿರಿ ಅಂತ ಹೇಳಿದಾಗ ಶ್ರುತಿ, ಈ ಥರ ತಪ್ಪಿಸ್ಕೊಳ್ಳೋ ಹಾಗಿಲ್ಲ, ಅವ್ರ ಬಗ್ಗೆ ಏನಾದರೂ ಹೇಳಿ ಅಂತಾಳೆ. ಆಗ ಮನೋಜ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವರಿಬ್ಬರು ಒಂದಾಗಬೇಕು ಅಂದರೆ ಇವರಿಬ್ಬರು ಇಷ್ಟು ಖುಷಿ ಖುಷಿಯಾಗಿರೋದಕ್ಕೆ ಕಾರಣ ನಾನೇ. ಈ ಸೂರ್ಯನಿಗೆ ಯಾರು ಹೆಣ್ಣು ಕೊಡ್ತಿದ್ರು, ಓದಿಲ್ಲ, ಕೆಲಸ ಇಲ್ಲ, ಬೀದಿ ಬೀದಿ ತಿರ್ಗಾಡ್ಕೊಂಡು ಕುಡ್ಕೊಂಡು ಇರ್ತಿದ್ದ. ನನ್ನಿಂದ ಮೀನಾ ಇವನನ್ನು ಮದುವೆ ಆಗೋ ಹಾಗೆ ಆಯಿತು. ನಾನೇನಾದರೂ ಬಿಟ್ಟೋಗಲಿಲ್ಲ ಅಂದಿದ್ರೆ ಇವನಿಗೆ ಈ ಜನ್ಮದಲ್ಲಿ ಮದುವೆನೇ ಆಗ್ತಿರ್ಲಿಲ್ಲ. ಆದರೂ ಹೋಗಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಇಬ್ಬರು ಖುಷಿ ಖುಷಿಯಾಗಿರಿ, ಹ್ಯಾಪಿ ಆ್ಯನಿವರ್ಸರಿ ಅಂತ ಮನೋಜ್ ವಿಶ್ ಮಾಡ್ತಾನೆ. ನಂತರ ಶ್ರುತಿ ರೋಹಿಣಿ ಅವ್ರ ಹತ್ರ ಹೋಗಿ, ಈಗ ನೀವು ಹೇಳಿ ರೋಹಿಣಿ ಅವರೇ ಅಂದಾಗ ರೋಹಿಣಿ, ಸೂರ್ಯ ಅವರು ತುಂಬಾ ಕೋಪಿಷ್ಟ, ಒಬ್ಬ ಗಂಡನನ್ನು ಕಂಟ್ರೋಲ್ ಮಾಡೋ ಅಂಥ ಅಧಿಕಾರ ಇರೋದು ಹೆಂಡ್ತಿಗೆ ಮಾತ್ರ. ಆದರೆ ಈ ಸೂರ್ಯ ಏನೇ ಮಾತಾಡಿದ್ರೂ ಕೂಡ ಈ ಮೀನಾ ನೋಡಿಕೊಂಡು ಸುಮ್ಮನೆ ಇರ್ತಾರೆ. ಮುಂದಿನ ವರ್ಷನಾದರೂ ಸೂರ್ಯರವರು ಬದಲಾಗಲಿ ಅಂತ ಹೇಳ್ತೀನಿ ಅಂತ ಹೇಳಿ, ಮೀನಾರವರೇ ಇದನ್ನು ನೆನ್ಪಿಟ್ಕೊಳ್ಳಿ, ನಿಮ್ಮ ಗಂಡನ್ನ ಸ್ವಲ್ಪ ಬದಲಾಯಿಸಿ ಅಂತಾಳೆ. ಆಗ ಸೂರ್ಯ, ಲೇ ಮೀನಾ ಕೇಳಿಸ್ಕೊಂಡೇನೆ ಪೌಡ್ರಮ್ಮ ಹೇಳಿದ್ದು, ನೆನ್ಪಿಟ್ಕೋ, ನಾನು ಹೀಗೆ ಇರೋದು, ಮನಸ್ಸಲ್ಲಿ ಏನಿರುತ್ತೆ ಅದನ್ನೇ ನೇರವಾಗೇ ಹೇಳೋದು, ಅದನ್ನು ಬಿಟ್ಟು ಬೇರೆಯವ್ರ ಥರ ಒಳಗೊಂದು ಹೊರಗೊಂದು ಅಂತ ಕಳ್ಳಾಟ ಆಡೋದಿಲ್ಲ, ನಾನು ಹೀಗೆ ಇರೋದು, ನನಗೆ ಏನು ಅನಿಸುತ್ತೆ ಅದನ್ನೇ ಮಾತಾಡೇ ಮಾತಾಡ್ತೀನಿ, ಯಾರಿಗೂ ಹೆದರ್ಕೊಳ್ಳೋದಿಲ್ಲ ಅಂತಾನೆ ಸೂರ್ಯ. ನಂತರ ರವಿ, ಶ್ರುತಿ ಕ್ಯಾಮ್ರಾನ ನಾನಿಟ್ಕೊತೀನಿ, ನೀನೀಗ ಇವ್ರ ಬಗ್ಗೆ ಮಾತಾಡು ಅಂತ ಹೇಳ್ತಾನೆ. ಆಗ ಶ್ರುತಿ, ಸೂರ್ಯರವರು ತುಂಬ ಕೋಪ ಮಾಡ್ಕೊತಾರೆ, ಆದರೂ ಕೂಡ ಈ ಥರದವ್ರ ಜೊತೆ ಹೆಂಗೆ ಮೀನಾ ಬದುಕ್ತಿದ್ದಾರೋ ಏನೋ, ನನ್ನಂಥವ್ರೇನಾದರೂ ಆಗಿದ್ದರೆ ಒಂದು ವರ್ಷದಲ್ಲಿ ಇರ್ತಾ ಇರಲಿಲ್ಲ, ಅದು ಅಲ್ಲದೆ ನಾನು ರವಿ ಮದುವೆ ಆಗೋದಕ್ಕೆ ಮೀನಾನೇ ಕಾರಣ ಅಂತಾಳೆ ಶ್ರುತಿ. ಆಗ ಮೀನಾ, ಅಯ್ಯೋ ಶ್ರುತಿ, ನಾನೇ ನಿಮ್ಮನ್ನು ಕರ್ಕೊಂಡೋಗಿ ಮದುವೆ ಮಾಡಿಸಿದ್ದೀನಿ ಅಂತ ಆರೋಪ ಇದೆ, ಅಂಥದ್ರಲ್ಲಿ ನೀವು ಈ ಥರ ಹೇಳ್ತಿದ್ದೀರಲ್ಲ ಅಂದಾಗ.
ಶ್ರುತಿ, ಆಗಲ್ಲ ಮೀನಾ ಅವರೇ, ನಿಮ್ಮ ಆಶೀರ್ವಾದದಿಂದ ನಮ್ಮ ಮದುವೆ ಆಯ್ತಲ್ಲ, ಅದೇ ಒಂದು ಖುಷಿ. ಆದರೂ ಸೂರ್ಯರವರು ಜಗಳ ಆಡದೆ ಮೀನಾರವರ ಜೊತೆ ಖುಷಿ ಖುಷಿಯಾಗಿರಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ಈ ಮನೆಯಲ್ಲಿ ಖುಷಿಯಾಗಿರೋದಕ್ಕೆ ಕಾರಣ ಮೀನಾರವರಿಂದಾನೇ ಅಂತ ಹೇಳಿ I love you ಮೀನಾ ಅವರೇ ಅಂತಾಳೆ ಶ್ರುತಿ. ನಂತರ ರವಿನ ಮಾತಾಡೋಕ್ಕೆ ಹೇಳ್ತಾಳೆ ಶ್ರುತಿ. ಆಗ ರವಿ, ಅತ್ತಿಗೆ ಬಗ್ಗೆ ಮಾತಾಡಬೇಕು ಅಂದರೆ ಅವರು ತುಂಬ ಒಳ್ಳೆಯವರು. ಸೂರ್ಯನ ತುಂಬ ಬದಲಾಯಿಸಿದ್ದಾರೆ. ಒಂದು ವರ್ಷದಿಂದ ಇದ್ದ ಸೂರ್ಯಂಗೂ ಈ ವರ್ಷ ಇರೋ ಸೂರ್ಯಂಗೂ ತುಂಬ ವ್ಯತ್ಯಾಸ ಇದೆ. ಅದಕ್ಕೆಲ್ಲ ಕಾರಣ ಅತ್ತಿಗೆನೇ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಇಂಥ ಹೆಂಡ್ತಿನ ಪಡೆಯೋಕೆ ಸೂರ್ಯ ತುಂಬ ಪುಣ್ಯ ಮಾಡಿದ್ದಾನೆ. ಹೀಗೆ ಇಬ್ಬರು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು, ಇಬ್ಬರು ಮೇಡ್ ಫಾರ್ ಈಚ್ ಅದರ್ ಅಂತಾನೆ ರವಿ. ಆಗ ಸೂರ್ಯ, ಲೇ ರವಿ, ಹಂಗಂದ್ರೆ ಹೇಳಿ ಮಾಡಿಸಿದ ಜೋಡಿ ಅಂತಾರಲ್ಲ ಅದೇ ತಾನೇ ಅಂದಾಗ, ಹೌದು ಕಣೋ ಸೂರ್ಯ ಅಂತಾನೆ ರವಿ. ಈ ಕಡೆ ಶ್ರುತಿ ರಂಗನಾಥ್ ಅವ್ರ ಹತ್ರ ಬಂದ್ಬಿಟ್ಟು ನೀವು ಹೇಳಿ ಮಾವ ಅಂದಾಗ ರಂಗನಾಥ್ ಅವರು, ನನ್ನ ಜೀವನದಲ್ಲಿ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದೀನಿ ಅಂತ ಹೇಳಿದ್ರೆ ನಮ್ಮ ಸೂರ್ಯಂಗೆ ಮೀನಾ ಜೊತೆ ಮದುವೆ ಮಾಡಿಸಿದ್ದು. ಅವರಿಬ್ಬರು ಖುಷಿಯಾಗಿದ್ದರೆ ಇದೇ ಥರ ನೂರು ಕಾಲ ಖುಷಿ ಖುಷಿಯಾಗಿರಬೇಕು. ಇವರಿಬ್ಬರನ್ನು ನೋಡ್ತಾ ಇದ್ದರೆ ನನ್ನ ದೃಷ್ಟಿನೇ ಬೀಳುತ್ತೆ ಅನಿಸ್ತಾ ಇದೆ. ಅವ್ರ ಥರ ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನಂತರ ಶ್ರುತಿ ಶಾಂತಿ ಅವ್ರ ಹತ್ರ ಹೋಗಿ ಕೇಳಿದಾಗ ಶಾಂತಿ, ನಾನೇನು ಹೇಳಲಿ ಅವ್ರ ಬಗ್ಗೆ, ಅದೇ ನೀವೆಲ್ಲ ಹೇಳಿದ್ರಲ್ಲ ಅಷ್ಟೇ ಸಾಕು, ನಾನು ಹೇಳೋದೇನಿಲ್ಲ ಅಂತ ಹೇಳ್ತಾರೆ. ಆಗ ಶ್ರುತಿ, ಇಲ್ಲ ನೀವು ಹೇಳಲೇಬೇಕು ಏನಾದರೂ ಅಂತ ಹೇಳಿದಾಗ, ಬಗ್ಗೆ ನಾಲ್ಕು ಜನದ ಹತ್ರ ಹೇಳ್ಕೋಬೇಕು ಅನ್ನೋ ಥರ ಇವರು ಬೆಳೆದೇ ಇಲ್ಲ ಅಂತಾರೆ ಶಾಂತಿ. ಆದರೂ ಕೂಡ ಈ ಮೀನಾ ಗ್ರೇಟ್ ಅಂತಲೇ ಹೇಳ್ಬೇಕು. ಏನೇ ಕಷ್ಟ ಬಂದರೂ ಮುನ್ನುಗ್ಗಿ ಹೋಗ್ತಾ ಇದ್ದಾಳೆ. ಎಷ್ಟೇ ಕಷ್ಟ ಬಂದರೂ ಕೂಡ ಗಂಡ ಹೆಂಡ್ತಿ ಅದನ್ನೆಲ್ಲ ಎದುರಿಸಿ ನಿಲ್ತಿದ್ದಾರೆ. ಹಾಗೆ ಈ ಮೀನಾನ ತುಂಬ ಒಳ್ಳೆಯವಳು ಅಂದ್ಕೊಂಡಿದ್ದೆ, ಆದರೆ ಬರ್ತಾ ಬರ್ತಾ ಗೊತ್ತಾಯಿತು ಇವಳು ಎಷ್ಟು ಜಗಳ ಗಂಟಿ ಅಂತ. ತುಂಬ ಬಾಯಿ ಇದೆ ಇವಳಿಗೆ. ಈ ಸೂರ್ಯ ಜಗಳ ಗಂಟಾದರೆ ಇವನ ಜೊತೆಗೆ ಇವಳು ಕೂಡ ಜಗಳ ಗಂಟಿನೇ. ಹೇಗೋ ಹೊಂದ್ಕೊಂಡು ಇಬ್ಬರೂ ಕೂಡ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾರೆ ಅಂತ ಶಾಂತಿ ಹೇಳಿದಾಗ ಎಲ್ಲರೂ ಕೂಡ ಶಾಂತಿನೇ ನೋಡ್ತಿರ್ತಾರೆ. ಆಗ ಲಕ್ಕಿ ರಂಗನಾಥ್ ಹತ್ತಿರ ಬಂದು, ಏನೋ ರಂಗ, ಇವಳು ಸೂರ್ಯ ಮೀನನ ಬಗ್ಗೆ ಒಳ್ಳೆ ಮಾತಾಡ್ತಿದ್ದಾಳೆ, ಪರವಾಗಿಲ್ಲ ನಿನ್ನ ಹೆಂಡ್ತಿಗೆ ಇಷ್ಟಾದರೂ ಒಳ್ಳೆ ಗುಣ ಇದೆಯಲ್ಲ ಅಂತಾರೆ. ಆಗ ಶಾಂತಿ ಕನ್ಫ್ಯೂಸ್ ಆಗಿ, ಅಯ್ಯೋ ನಾನೇನಾ ಇವ್ರ ಬಗ್ಗೆ ಮಾತಾಡಿದ್ದು, ಅದು ಇವ್ರ ಬಗ್ಗೆ ಅಂತ ಯೋಚನೆ ಮಾಡ್ತಿರ್ತಾಳೆ. ನಂತರ ಶ್ರುತಿ ಮೀನಾರವರ ಬಗ್ಗೆ ಏನಾದರೂ ಹೇಳಿ ಅಂತ ಸೂರ್ಯನ ಹತ್ರ ಹೋಗಿ ಕೇಳಿದಾಗ ಸೂರ್ಯ, ಲಕ್ಕಿ ಮನೆ ಬಿಟ್ಟು ಈ ಮನೆ ಬಂದಾಗ ಈ ಮನೆಯಲ್ಲಿ ವಸ್ತುಗಳ ಥರನೇ ನಾನು ಇದ್ದೆ ಅಷ್ಟೇ. ನಾನು ಒಬ್ಬ ಮನುಷ್ಯ ಅಂತ ಆಗಾಗ ಅಪ್ಪ ಜ್ಞಾಪಿಸ್ತಿದ್ರು ಅಂತ ಅಂದರೆ ಅದು ಅಪ್ಪ ಮಾತ್ರನೇ. ನಂತರ ದಿಢೀರಂತ ಒಂದು ದಿನ ಮೀನಾ ನನ್ನ ಜೀವನದಲ್ಲಿ ಬಂದಳು. ಮೊದಲು ಮೊದಲು ಮೀನಾ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ, ಅಷ್ಟಕ್ಕಷ್ಟೇ ಅಂತ ಇತ್ತು. ಆದರೆ ಇವತ್ತು ನನ್ನ ಲೈಫ್ನಲ್ಲಿ ನನಗೆ ಇರುವಂಥ ನಗು, ಸಂತೋಷ ಎಲ್ಲದಕ್ಕೂ ಇವಳೇ ಕಾರಣ. ಅಪ್ಪನ್ನ ಬಿಟ್ಟರೆ ನನಗೊಂದು ಜೀವನ ಇದೆ ಅಂತ ಅಂದರೆ ಅದು ಮೀನಾನೇ ಅಂತ ಹೇಳಿ ಮಂಡಿ ಕಾಲೂರಿ ಮೀನಾಗೆ ಹೂ ಕೊಡ್ತಾನೆ ಸೂರ್ಯ. ನಂತರ ಶ್ರುತಿ ಮೀನಾ ಹತ್ರ ಬಂದುಬಿಟ್ಟು ಸೂರ್ಯನ ಬಗ್ಗೆ ಕೇಳಿದಾಗ ಮೀನಾ, ನಿಜ ಹೇಳಬೇಕು ಅಂತ ಅಂದರೆ ಇಂಥ ಗಂಡನ್ನ ಪಡೆಯೋಕೆ ಪುಣ್ಯ ಮಾಡಿದ್ದೀನಿ ನಾನು. ಯಾರು ಏನೇ ಹೇಳ್ಬಹುದು, ಆದರೂ ಇವ್ರು ನನ್ನ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ. ಮೇಲಿನಿಂದ ನೋಡೋಕ್ಕೆ ಮಾತ್ರ ತುಂಬ ಒರಟಾಗಿ ಕಾಣಿಸ್ತಾರೆ, ಆದರೆ ಇವರು ತುಂಬ ಮೃದು ಮನಸ್ಸು ಇರೋರು. ಈ ಮನೆಯಲ್ಲಿ ಇವರಿಗೆ ಏನೋ ಸಮಸ್ಯೆ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ.
ಹೆತ್ತ ತಾಯಿನೇ ಮಗನ ದ್ವೇಷ ಮಾಡೋದನ್ನು ನಾನು ಈ ಮನೆಯಲ್ಲೇ ನೋಡ್ತಿರೋದು. ಮುಂಚೆ ಇವ್ರ ಜೀವನದಲ್ಲಿ ಏನೋ ನಡೆದಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ ಇದುವರೆಗೂ ಕೂಡ ಅದು ಏನು ಅಂತ ನನ್ನ ಹತ್ರ ಹೇಳಲಿಲ್ಲ ಇವರು. ಆದರೆ ನಾನು ಮಾತ್ರ ಸುಮ್ಮನೆ ಇರೋಲ್ಲ, ಸತ್ಯ ಏನು ಅಂತ ತಿಳ್ಕೊಂಡು ಹೊರಗಡೆ ತಂದೇ ತರ್ತೀನಿ ಅಂತಾಳೆ ಮೀನಾ. ಅದನ್ನು ಕೇಳಿಸ್ಕೊಂಡು ಶಾಂತಿ ಬೇಜಾರು ಮಾಡ್ಕೊತಾಳೆ. ಮನೋಜ ಮಾತ್ರ ಕಳ್ಳನ ಥರ ಒಳಗೊಳಗೆ ಹೆದರ್ಕೊಳ್ತಿರ್ತಾನೆ. ಇಲ್ಲಿ ಶಾಂತಿ ಸೂರ್ಯನ ದ್ವೇಷ ಮಾಡೋದಕ್ಕೆ ಮನೋಜನೇ ಕಾರಣ ಅಂತ ನಮಗೆ ಅನ್ನಿಸ್ತಾ ಇದೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಫ್ರೆಂಡ್ಸ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.